ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಆಮೆನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯವನ್ನು ಧ್ಯಾನಿಸುವಂಥ ಈ ವಚನಾಮೃತ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ದೇವರ ವಾಕ್ಯವನ್ನು ನಾವೆಲ್ಲರೂ ಧ್ಯಾನಿಸೋಣ. ಸಹೋದರ ಸಹೋದರಿಯರೇ, ನಮ್ಮ ಜೀವನದಲ್ಲಿ ಮನುಷ್ಯ ಸ್ವಭಾವದ ನಾವು ಅದೆಷ್ಟೋ ತಪ್ಪುಗಳನ್ನು ಮಾಡುತ್ತೇವೆ. ನಾವು ತಪ್ಪುಗಳನ್ನು ಮಾಡುವಾಗ ನಾವು ನ್ಯಾಯಾಲಯಕ್ಕೆ ಹೋದರೆ ನಮಗೆ ನಮ್ಮ ತಪ್ಪಿಗೆ ತಕ್ಕಂತೆ ಅಲ್ಲಿರುವ ನ್ಯಾಯಾಧೀಶರು ಶಿಕ್ಷೆಯನ್ನು ಪ್ರಕಟಿಸುತ್ತಾರೆ. ಹಾಗಾದರೆ ಮನುಷ್ಯ ಸ್ವಭಾವದವರಾದ ನಾವು ಈ ಲೋಕದಲ್ಲಿ ಮಾಡುವಂಥ ಪಾಪಗಳಿಗೆ ಒಂದು ವೇಳೆ ದೇವರು ನ್ಯಾಯಾಧೀಶರಾದರೆ ಆ ಪಾಪಗಳಿಗಾಗಿ ನಾವು ಎಷ್ಟು ಶಿಕ್ಷೆಯನ್ನು ಅನುಭವಿಸಬೇಕು ಯೋಚಿಸೋಣ. ಆದರೂ ದೇವರ ವಾಕ್ಯ ಹೇಳುತ್ತೆ, ದೇವರು ಮನುಷ್ಯನ ಶಿಕ್ಷಿಸುವ ದೇವರಲ್ಲ. ದೇವರು ನಮ್ಮನ್ನು ಪ್ರೀತಿಸುವ ತಂದೆ. ಅವರು ಮನುಷ್ಯನಿಗೆ ಬಿಡುಗಡೆ ಕೊಡುವಂತಹ ದೇವರು, ಅದು ಉಚಿತವಾಗಿ. ದೇವರ ಶಕ್ತಿ, ದೇವರ ಕೃಪಾಶೀರ್ವಾದಗಳನ್ನು ಪಡೆಯಲು ನಾವು ಏನು ಕೊಡಬೇಕಾಗಿಲ್ಲ, ಏನು ಕೊಡಬೇಕಾಗಿಲ್ಲ, ಎಲ್ಲವೂ ಉಚಿತ.
ಉಚಿತವನ್ನು ಕೊಡುವಂಥ ದೇವರು ನಮ್ಮ. ಹಾಗಿರುವಾಗ ಸಹೋದರ ಸಹೋದರಿಯರೇ, ಇವತ್ತಿನ ದೇವರ ವಾಕ್ಯವನ್ನು ಚೆನ್ನಾಗಿ ಧ್ಯಾನಿಸೋಣ. ದೇವರಿಂದ ಕೊಡಲ್ಪಟ್ಟ ಉಚಿತವಾದ ಆ ಕೃಪಾಶೀರ್ವಾದಗಳನ್ನು ಸ್ವೀಕರಿಸೋಣ, ಒಳ್ಳೆಯ ಜೀವನವನ್ನು ನಡೆಸೋಣ, ಪಾಪದಿಂದ ಬಿಡುಗಡೆ ಪಡೆಯೋಣ. ಇವತ್ತಿನ ದೇವರ ವಾಕ್ಯ ರೋಮನರಿಗೆ ಬರೆದ ಪತ್ರದಿಂದ ಆರಿಸಲಾಗಿದೆ. ದೇವರ ವಾಕ್ಯ ಹೇಳುತ್ತೆ, ಅಧ್ಯಾಯ 15ರಿಂದ ನಾವು ಧ್ಯಾನಿಸುತ್ತೇವೆ. ಆದಾಮನು ಮುಂಬರಲಿದ್ದ ಮಹಾತ್ಮನ ಮುನ್ಸೂಚನೆಯಾಗಿದ್ದಾನೆ. ಸಹೋದರ ಸಹೋದರಿಯರೇ, ನಾವು ದೇವರ ವಾಕ್ಯದಲ್ಲಿ ಕೇಳುತ್ತೇವೆ, ಪ್ರತ್ಯೇಕವಾಗಿ ರೋಮನರಿಗೆ ಬರೆದ ಪತ್ರದಲ್ಲಿ ಸಂತ ಪೌಲರು ಈ ಮೊದಲ ಭಾಗದಲ್ಲಿ ಹೇಳುತ್ತಾರೆ, ಈ ಲೋಕದಲ್ಲಿ ಮನುಷ್ಯನನ್ನು ದೇವರು ಸೃಷ್ಟಿಸಿದರು, ಆದರೆ ಅವರು ಸೃಷ್ಟಿಸಿದಂಥ ಈ ಮನುಷ್ಯನು ಪಾಪವನ್ನು ಮಾಡಿದನು, ದೇವರನ್ನು ತಿರಸ್ಕರಿಸಿದನು. ಆದರೆ ದೇವರು ಮನುಷ್ಯನ ತಿರಸ್ಕರಿಸಲಿಲ್ಲ. ಬದಲಾಗಿ ದೇವರು ಮನುಷ್ಯನನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರೀತಿಸಿದನು. ಆದ್ದರಿಂದ ದೇವರು ಪಾಪ ಮಾಡಿದಂತಹ ಅದಾಮನ ಆ ಪಾಪದಿಂದ ಬಿಡುಗಡೆ ಪಡೆಯಲು ದೇವರು ಇನ್ನೊಬ್ಬ ಎರಡನೇ ಅದಾಮ, ಅಂದರೆ ದೇವರ ಪುತ್ರನಾದ ಯೇಸು ಕ್ರಿಸ್ತರು ಲೋಕಕ್ಕೆ ಬರುತ್ತಾರೆ. ಅವರು ಹೊಸ ಅದಾಮನು. ಅವರ ಮೂಲಕ ಮನುಷ್ಯನಿಗೆ ದೇವರು ಬಿಡುಗಡೆಯನ್ನು ನೀಡಿದರು. ಅದಕ್ಕಾಗಿ ಏನು ಮಾಡ್ತಾರೆ ದೇವರು? ದೇವರ ವಾಕ್ಯ ಹೇಳ್ತಾರೆ, ಅದಾಮನು ಮುಂಬರಲಿದ್ದ ಮಹಾತ್ಮನ ಮುನ್ಸೂಚನೆಯಾಗಿದ್ದಾನೆ. ಅಂದರೆ ಮುಂಬರುವ ಮಹಾತ್ಮನು ಯೇಸು ಕ್ರಿಸ್ತರು. ಆದರೆ ಅದಾಮನ ಪಾಪಕ್ಕೂ ದೇವರ ಅನುಗ್ರಹಕ್ಕೂ ವ್ಯತ್ಯಾಸವಿದೆ. ಈಗ ಅದಾಮನ ಕೊಡುಗೆ ಏನು? ಬಹುಶಃ ನಾನು ಹಿಂದಿನ ನನ್ನ ಈ ಧ್ಯಾನದಲ್ಲಿ ನಾನು ಹೇಳಿದ್ದೇನೆ, ಅದಾಮನು ಪಾಪವನ್ನು ಮಾಡಿದನು. ಆದ್ದರಿಂದ ಅದಾಮನ ಕೊಡುಗೆ ಮನುಕುಲಕ್ಕೆ ಪಾಪ, ಅದಾಮನ ಕೊಡುಗೆ ಮನುಕುಲಕ್ಕೆ ಅವಿಧೇಯತೆ. ಅದಾಮನು ಮಾಡಿದಂಥ ಪಾಪ ಮನುಷ್ಯನಿಗೆ ಕೊಟ್ಟಂಥ ವರ ಮರಣ.
ನೋಡಿ, ಇದು ಅದಾಮನು ಕೊಟ್ಟ ಕೊಡುಗೆ. ಹಾಗಾದರೆ ಇಲ್ಲಿ ದೇವರ ವಾಕ್ಯದಲ್ಲಿ ಸಂತ ಪೌಲರು ರೋಮನರಿಗೆ ಬರೆದ ಪತ್ರದಲ್ಲಿ ಹೇಳುತ್ತಾರೆ, ಎರಡನೇ ಅದಾಮ ಯೇಸು ಕ್ರಿಸ್ತರು ಮನುಷ್ಯನಿಗೆ ಕೊಟ್ಟ ವರ ಪಾಪ ಅಲ್ಲ, ಪಾಪದಿಂದ ಬಿಡುಗಡೆ. ಪಾಪದಿಂದ ಬಿಡುಗಡೆ. ಇದು ದೇವರ ಯೇಸು ಎರಡನೇ ಅದಾಮನ ಕೊಡುಗೆ. ಈ ಎರಡನೇ ಅದಾಮನ ಕೊಡುಗೆ ಯೇಸು ಕ್ರಿಸ್ತರು ಮನುಷ್ಯನಿಗೆ ಕೊಟ್ಟಂಥ ಇನ್ನೊಂದು ವರ ವಿಧೇಯತೆ. ಅಲ್ಲಿ ಅದಾಮನು ದೇವರಿಗೆ ಅವಿಧೇಯನಾದರೆ, ಇಲ್ಲಿ ಎರಡನೇ ಅದಾಮನು ದೇವರಿಗೆ ವಿಧೇಯನಾಗುತ್ತಾನೆ ತನ್ನ ತಂದೆಗೆ. ಅಪ್ಪ, ನನ್ನ ಇಚ್ಛೆ ಅಲ್ಲ, ನಿನ್ನ ಇಚ್ಛೆಯಂತೆ ನಡೆಯಲಿ. ಯೇಸು ಕ್ರಿಸ್ತರು ಆ ಕಷ್ಟದ ವೇಳೆಯಲ್ಲಿ ನುಡಿದ ಮಾತುಗಳಿವು ಆಲಿವ್ ತೋಟದಲ್ಲಿ. ಆದ್ದರಿಂದ ಜೆತ್ಸೆಮನಿ ಆ ತೋಟದಲ್ಲಿ ಯೇಸು ಕ್ರಿಸ್ತರು ನುಡಿದ ಮಾತುಗಳಿವು. ಅಪ್ಪ, ನಿನ್ನ ಇಚ್ಛೆ ನಡೆಯಲಿ, ನನ್ನ ಇಚ್ಛೆ ಅಲ್ಲ. ವಿಧೇಯತೆ, ದೇವರ ಇಚ್ಛೆಗೆ ವಿಧೇಯತೆ. ಇದರ ಮೂಲಕ ಅವರು ಕೊಟ್ಟಂಥ ಕೊಡುಗೆ, ಮೊದಲನೇ ಅದಾಮನು ಪಾಪದ ಅಂದರೆ ಮರಣದ ಕೊಡುಗೆಯನ್ನು ಕೊಟ್ಟನಾದರೆ, ಇಲ್ಲಿ ಪಾಪದಿಂದ ಬಿಡುಗಡೆಯ ಕೊಡುಗೆ, ಅಂದರೆ ಪುನರುತ್ಥಾನ. ಯೇಸು ಕ್ರಿಸ್ತರು ಮರಣವನ್ನು ಹೊಂದಿದರು, ಪುನರುತ್ಥಾನ ಹೊಂದಿದರು. ಆ ಪುನರುತ್ಥಾನವೇ ಮನುಷ್ಯನಿಗೆ ಹೊಸ ಜೀವನದ ಭರವಸೆ. ಅಂದರೆ ಯೇಸು ಕ್ರಿಸ್ತರಲ್ಲಿ ನಾವು ಈ ಲೋಕಕ್ಕೆ ಸತ್ತರೂ ಮರಣ ನಮ್ಮ ಮೇಲೆ ಜಯಿಸಲಾರದು, ನಾವು ಆತನಲ್ಲಿ ಪುನರುತ್ಥಾನ ಹೊಂದುತ್ತೇವೆ. ಇದು ಯೇಸು ಕ್ರಿಸ್ತ ಎರಡನೇ ಅದಾಮ ನಮಗೆ ಕೊಟ್ಟಂತಹ ಕೊಡುಗೆ. ಇದೇ ಸಂತ ಪೌಲರು ಇಲ್ಲಿ ಹೇಳುತ್ತಾರೆ. ಮುಂದೆ ಹೇಳ್ತಾರೆ, ಆದರೆ ಅದಾಮನ ಪಾಪಕ್ಕೂ ದೇವರ ಅನುಗ್ರಹಕ್ಕೂ ವ್ಯತ್ಯಾಸವಿದೆ. ಒಬ್ಬ ಮನುಷ್ಯನ ಅಪರಾಧದಿಂದ ಎಲ್ಲರೂ ಮರಣಕ್ಕೆ ಒಳಪಟ್ಟರ ಎಂಬುದೇನು ನಿಜ, ಆದರೆ ದೇವರ ಅನುಗ್ರಹ ಅದಕ್ಕಿಂತಲೂ ಅತ್ಯಧಿಕವಾದುದು. ಒಬ್ಬ ಮನುಷ್ಯನ ಪಾಪದಿಂದ ಇಡೀ ಮನುಕುಲ ಮರಣಕ್ಕೆ ಒಳಗಾಯಿತು, ಸರಿ, ಆದರೆ ಈ ಮರಣಕ್ಕಿಂತ ಹೆಚ್ಚಿನ ಶಕ್ತಿ ಯೇಸು ಕ್ರಿಸ್ತರು. ಯೇಸು ಕ್ರಿಸ್ತರು.
ಅದಕ್ಕಿಂತಲೂ ಅತ್ಯಧಿಕವಾದುದು ದೇವರ ಅನುಗ್ರಹ, ಅತ್ಯಧಿಕವಾದುದು, ಹೊಸ ಜೀವನವನ್ನೇ ಮನುಷ್ಯನಿಗೆ ಕೊಟ್ಟಂಥದ್ದು. ಅಂತೆ ಮುಂದೆ ಹೇಳ್ತದೆ, ಯೇಸು ಕ್ರಿಸ್ತರೆಂಬ ಒಬ್ಬ ಮಹಾತ್ಮನ ಅನುಗ್ರಹದಿಂದ ಲಭಿಸುವ ಉಚಿತಾರ್ಥ ವರಗಳು ಇನ್ನೂ ಅಧಿಕವಾದವು ಎಂಬುದು ನಿಜ. ಸಹೋದರ ಸಹೋದರರೇ, ನಾವೆಲ್ಲರೂ ಯಾರಾದರೂ ಯೇಸು ಕ್ರಿಸ್ತರಿಗೇನು ಕೊಡಬೇಕಾಗಿಲ್ಲ. ದೇವರಿಂದ ಈ ಉಚಿತ ವರಗಳನ್ನು ನಾವು ಪಡೆಯುತ್ತೇವೆ ಯೇಸು ಕ್ರಿಸ್ತರ ಮೂಲಕ. ನಾವೇನದಕ್ಕೆ ದುಡ್ಡು ಕೊಡಬೇಕಾಗಿಲ್ಲ, ನಾವೇನದಕ್ಕೆ ರೊಕ್ಕ ಕೊಡಬೇಕಾಗಿಲ್ಲ. ಬದಲಾಗಿ ಕೇವಲ ಪ್ರೀತಿ, ಕೇವಲ ಪ್ರೀತಿ. ನಾವು ಪಡೆಯುವಂಥ ಉಚಿತಾರ್ಥ ವರಗಳಿಗೆ ಯಾರು ಅದರ ಬೆಲೆಯನ್ನು ತೆತ್ತಿದ್ದಾರೆ? ಯೇಸು ಕ್ರಿಸ್ತರು. ಸಂತ ಪೌಲರು ನುಡಿಯುವ ಮಾತುಗಳ ಅರ್ಥ ಇದೆ. ನಾನು ನೀನು ಪಾಪದಿಂದ ಬಿಡುಗಡೆ ಹೊಂದುವುದಕ್ಕೋಸ್ಕರ, ನನಗೆ ನಿನಗೆ ನಿತ್ಯ ಜೀವ ಸಿಗುವುದಕ್ಕೋಸ್ಕರ ಯೇಸು ಕ್ರಿಸ್ತರು ತಮ್ಮ ರಕ್ತದ ಬೆಲೆಯನ್ನು ತೆತ್ತಿದ್ದಾರೆ, ತಮ್ಮ ರಕ್ತವನ್ನು ಹರಿಸಿದ್ದಾರೆ. ಈ ರಕ್ತದ ಮೂಲಕ ನಮ್ಮನ್ನು ಅವರು ಬಿಡುಗಡೆ ನೀಡಿದ್ದಾರೆ. ನಮಗೋಸ್ಕರ ಅವರು ಕೊಡಬೇಕಾದಂಥದ್ದು ಕ್ರಯ ಅಂದರೆ ಅದು ತಮ್ಮ ರಕ್ತವನ್ನೇ ಹರಿಸಿದರು. ಇದೇ ದೇವರ ಕೊಡುಗೆ. ಇದೇ ಸಂತ ಪೌಲರು ಹೇಳ್ತಾರೆ, ದೇವರ ಅನುಗ್ರಹ ಎಷ್ಟು ವಿಚಿತ್ರ, ಎಷ್ಟು ವಿಚಿತ್ರ ನೋಡಿ. ಉಚಿತ ವರ, ನಾವೇನು ಕೊಡಬೇಕಾಗಿಲ್ಲ. ಯೇಸು ಕ್ರಿಸ್ತರು ನಮಗೋಸ್ಕರ ತಮ್ಮ ರಕ್ತದ ಬೆಲೆಯನ್ನು ತೆತ್ತು ನಮಗೆ ಹೊಸ ಜೀವವನ್ನು ಕೊಟ್ಟಿದ್ದಾರೆ. ಆದ್ದರಿಂದ ನಾವು ನಿಜವಾಗಿ ಭಾಗ್ಯಶಾಲಿಗಳು. ಸಹೋದರ ಸಹೋದರಿಯರೇ, ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳೋಣ. ನಮ್ಮ ಜೀವನದಲ್ಲಿ ನಾವು ಅನೇಕ ಬಾರಿ ಇದನ್ನು ಮರೆತು ಬಿಡ್ತೇವೆ. ಈ ಕ್ರಿಸ್ತಿಯ ಜೀವನ ಎಷ್ಟು ಮೌಲ್ಯಭರಿತವಾದುದು. ಯೇಸು ಕ್ರಿಸ್ತರನ್ನು ಹಿಂಬಾಲಿಸಿ ಅವರಿಗೋಸ್ಕರ ಬದುಕುವುದು ಎಷ್ಟು ಮೌಲ್ಯಯುತವಾದುದು ಚೆನ್ನಾಗಿ ತಿಳಿದುಕೊಳ್ಳೋಣ. ಯೇಸು ಕ್ರಿಸ್ತರು ನಮ್ಮ ರಕ್ತದ ಬೆಲೆಯನ್ನು ತೆತ್ತು ನಮಗೆ ಬಿಡುಗಡೆಯನ್ನು ಕೊಟ್ಟಿದ್ದಾರೆ. ಅಂಥ ಒಂದು ಶ್ರೇಷ್ಠ ತ್ಯಾಗ ಯೇಸು ಕ್ರಿಸ್ತರು ಎರಡನೇ ಅದಾಮನು ಮಾಡಿರುವಾಗ ನಮ್ಮ ಕ್ರೈಸ್ತ ಜೀವಮಾನವು ಎಷ್ಟು ಒಳ್ಳೆಯದಾಗಿರಬೇಕು.
ಇನ್ನು ಇದನ್ನು ಮರೆತು ಪಾಪ ಮಾಡ್ತೀವಿ ನಾವು. ಇದನ್ನು ಮರೆತು ಲೋಕವನ್ನು ಪ್ರೀತಿಸ್ತೀವಿ. ಇದನ್ನು ಮರೆತು ಮೋಹಕ್ಕೆ ಒಳಪಡ್ತೀವಿ. ಯೇಸು ಕ್ರಿಸ್ತರು ನಮಗಾಗಿ ತೆತ್ತಿರುವ ಬೆಲೆ ನಮಗೆ ಇನ್ನೂ ತಿಳಿದಿಲ್ಲ. ಈ ಲೋಕದ ಬಗ್ಗೆ ನಾವು ಓಡ್ತೀವಿ, ಆಸೆ ಪಡ್ತೀವಿ, ಸ್ವಾರ್ಥಕ್ಕೆ ಒಳಪಡ್ತೀವಿ, ಮತ್ಸರದಲ್ಲಿ ಬದುಕ್ತೀವಿ, ಗರ್ವಕ್ಕೆ ಒಳಪಡ್ತೀವಿ. ಪಾಪಿ ಜೀವನ, ಅಹಂ, ನಾನೇ ದೊಡ್ಡವ, ನಾನೇ ಸರ್ವಸ್ವ, ಅಹಂಭಾವ, ಇದು ಮನುಷ್ಯನಲ್ಲಿರುವ ಕೆಟ್ಟತನ. ಚೆನ್ನಾಗಿ ಧ್ಯಾನಿಸೋಣ ಸಹೋದರ ಸಹೋದರಿ. ನಮಗಾಗಿ ಯೇಸು ಕ್ರಿಸ್ತರು ತಮ್ಮ ರಕ್ತದ ಬೆಲೆಯನ್ನು ಕೊಟ್ಟಿರುವಾಗ, ರಕ್ತವನ್ನೇ ಹರಿಸಿ ನಮಗೆ ಜೀವವನ್ನು ಕೊಟ್ಟಿರುವಾಗ, ನಮಗೆ ಪಾಪದ ಬಿಡುಗಡೆ ನೀಡಿರುವಾಗ, ನಾವು ಇನ್ನೂ ಆ ಪಾಪದಲ್ಲಿ ತೊಳಲಾಡುವುದು, ಆ ಪಾಪದ ಕೆಸರಿನಲ್ಲಿ ನಾವು ಇನ್ನೂ ಅದರಲ್ಲಿ ಇರುವುದು, ಆ ಪಾಪಕ್ಕೆ ಒಳಪಟ್ಟು ಶೈತಾನನು ಗುಲಾಮರಾಗಿರುವುದು, ಇನ್ನೂ ಕೆಟ್ಟ ಜೀವನವನ್ನು ನಡೆಸುವುದು, ಮೌಲ್ಯವನ್ನು ಕಳೆದುಕೊಳ್ಳುವುದು, ಆಧ್ಯಾತ್ಮಿಕ ಶಕ್ತಿಯನ್ನು ಕಳೆದುಕೊಳ್ಳುವುದು, ಆತ್ಮವನ್ನು ಕಳೆದುಕೊಳ್ಳುವುದು, ಪ್ರಾಣಿಗಳಿಗಿಂತ ಕಡೆಯಾಗಿ ಜೀವಿಸುವುದು, ಇದು ನಮಗೆ ಚಂದವನ್ನು ಕೊಡುವುದಿಲ್ಲ, ಚಂದವನ್ನು ಕೊಡುವುದಿಲ್ಲ. ಯೇಸು ಕ್ರಿಸ್ತರು ನಮಗಾಗಿ ಮಾಡಿದಂಥ ತ್ಯಾಗ ಆ ಶಿಲುಬೆಯಲ್ಲಿ ಬಿಡುಗಡೆ ಕೊಡುವುದಕ್ಕೋಸ್ಕರ ಅವರು ಇಷ್ಟು ಕಷ್ಟಪಟ್ಟಿರುವಾಗ ಸಹೋದರ ಸಹೋದರರೇ, ಆ ಬೆಲೆಗೆ ನಾವು ಗೌರವ ಕೊಡಬೇಕಲ್ವೇ? ಒಳ್ಳೆಯ ಕ್ರೈಸ್ತ ಜೀವನವನ್ನು ಜೀವಿಸೋಣ ಸಹೋದರ ಸಹೋದರರೇ. ಉಚಿತ ವರಗಳನ್ನು ನಾವು ಪಡೆದಿದ್ದೇವೆ, ಉಚಿತ ವರಗಳನ್ನು ನಾವು ಪಡೆದಿದ್ದೇವೆ. ನಾವೇನು ಬೆಲೆ ಕೊಟ್ಟಿಲ್ಲ, ನಾವೇನು ಖರ್ಚು ಮಾಡಿಲ್ಲ, ನಾವೇನು ಬೆವರು ಹರಿಸಿಲ್ಲ. ಆದರೆ ಯೇಸು ಕ್ರಿಸ್ತರು ನಮಗಾಗಿ ಬೆವರನ್ನು ಸುರಿಸಿದ್ದಾರೆ, ರಕ್ತವನ್ನು ಸುರಿಸಿದ್ದಾರೆ, ಶ್ರಮ ಪಟ್ಟಿದ್ದಾರೆ, ಶಿಲುಬೆಯನ್ನು ಹೊತ್ತು ಕಲ್ವಾರಿ ಬೆಟ್ಟಕ್ಕೆ ಸಾಗಿದ್ದಾರೆ. ಅದೆಷ್ಟೋ ಸಾರಿ ಬಿದ್ದು ಇಡೀ ತಮ್ಮ ದೇಹದಲ್ಲಿ ಗಾಯಗಳನ್ನು ಹೊತ್ತುಕೊಂಡು ನಮಗೋಸ್ಕರ ನೋವನ್ನು ಅನುಭವಿಸಿದ್ದಾರೆ. ಇಷ್ಟು ಬೆಲೆಯನ್ನು ಅವರು ಕೊಟ್ಟಿರುವಾಗ ನಮ್ಮ ಜೀವನದಲ್ಲಿ ನಾವು ಇನ್ನೂ ಪಾಪದಲ್ಲಿ ಜೀವಿಸುವುದೆಂದರೆ, ಈ ಪಾಪದಿಂದ ಬಿಡುಗಡೆ ಪಡೆಯಲು ನಾವು ಪ್ರಯತ್ನಿಸುವುದಿಲ್ಲವೆಂದಾದರೆ, ಇನ್ನೂ ಅದೇ ರೀತಿಯಲ್ಲಿ ಕೆಟ್ಟ ಚಾಳಿಗೆ, ಕೆಟ್ಟ ಅಭ್ಯಾಸಗಳಿಗೆ ಒಳಪಟ್ಟು, ಪ್ರಲೋಭನೆಗೆ ಒಳಪಟ್ಟು ನಾವು ಇನ್ನೂ ಲೌಕಿಕ ಜೀವನದ ಆ ಕೆಸರಿನಲ್ಲಿ ನಾವು ನಡೆದರೆ ಎಂಥ ಜೀವನ ನಮ್ಮದು?
ಬಿಡುಗಡೆ ಜೀವನ ಅಲ್ಲ, ಗುಲಾಮಗಿರಿಯ ಜೀವನ. ಇನ್ನೂ ಶೈತಾನನ ಗುಲಾಮರು ನಾವು. ಇದರಿಂದ ಹೊರಬರಬೇಕು, ಇದರಿಂದ ಹೊರಬರಬೇಕು. ಅದೇ ಸಂತ ಪೌಲರು ಇಲ್ಲಿ ಹೇಳುವಂಥ ಮಾತುಗಳು. ದೇವರ ಉಚಿತಾರ್ಥ ವರಕ್ಕೂ ಒಬ್ಬ ಮನುಷ್ಯನದ ಪಾಪ ಪರಿಣಾಮಕ್ಕೂ ಎಷ್ಟೋ ವ್ಯತ್ಯಾಸವಿದೆ. ಒಂದು ಪಾಪದ ಪರಿಣಾಮವಾಗಿ ಮನುಷ್ಯನು ಅಪರಾಧಿಯಿಂದ ನಿರ್ಣಯಿಸಲ್ಪಟ್ಟನು. ನೋಡಿ, ಮನುಷ್ಯನ ಪಾಪದಿಂದ ಆತನು ಅಪರಾಧಿ ಎಂದು ಪರಿಗಣಿಸಲ್ಪಟ್ಟನು. ನ್ಯಾಯಾಲಯದಲ್ಲಿ ಏನಾಗುತ್ತೆ ನಿಮಗೆ ಗೊತ್ತು. ಒಬ್ಬನು ಅಪರಾಧಿ ಎಂದು ಒಮ್ಮೆ ತೀರ್ಪು ಕೊಡಲ್ಪಟ್ಟರೆ ಆತನ ಮುಂದಿರುವ ಇನ್ನೊಂದು ವಿಷಯ ಶಿಕ್ಷೆ. ಯಾವಾಗ ಅಪರಾಧಿ ಪಟ್ಟ ಆತನಿಗೆ ಕೊಡಲ್ಪಟ್ಟಿದೆ, ಮುಂದಿನ ಆ ಶಿಕ್ಷೆ ಎಂಬುದು ಆತನಿಗೆ ಸಿಗುವ ಗ್ಯಾರಂಟಿ, ಗ್ಯಾರಂಟಿ. ಹಾಗಿರುವಾಗ ಸಂತ ಪೌಲರು ಹೇಳ್ತಾರೆ, ಒಬ್ಬ ಮನುಷ್ಯನದ ಪಾಪದ ಪರಿಣಾಮವಾಗಿ ಆತನು ಅಪರಾಧಿ ಎಂದು ಪರಿಗಣಿಸಲ್ಪಟ್ಟನು. ಇದರ ಮೂಲಕ ಆತನ ಸಂತತಿಯವರು ನಾವೆಲ್ಲರೂ ಅಪರಾಧಿಗಳೆಂದು ನಾವು ಖಂಡಿತವಾಗಿ ನಿರ್ಣಯಿಸಲ್ಪಟ್ಟಿದ್ದೇವೆ. ಆದರೆ ದೇವರ ವಾಕ್ಯ ಹೇಳ್ತೆ, ಅನೇಕರು ಅಪರಾಧಿಗಳಾದ ಮೇಲೂ ಕೊಡಲಾಗೋ ಉಚಿತಾರ್ಥ ವರವು ದೇವರೊಡನೆ ಸತ್ಸಂಬಂಧ ಉಂಟು ಮಾಡುತ್ತದೆ. ಸಹೋದರ ಸಹೋದರರೇ, ಪಾಪಿಗಳಾದರೂ ನಾವು, ಸಂತ ಪೌಲರು ಸ್ಪಷ್ಟವಾಗಿ ಹೇಳುತ್ತಾರೆ, ದೇವರು ಕೊಟ್ಟಂಥ ಆ ಉಚಿತ ವರದಿಂದಾಗಿ ನಾವೆಲ್ಲರೂ ಯಾವ ಪಾಪದಿಂದ ನಾವು ಬಿಡುಗಡೆಯನ್ನು ಪಡೆಯುತ್ತೇವೆ. ದೇವರೊಡನೆ ಕಳಕೊಂಡ ಸಂಬಂಧವನ್ನು ಪುನರೂಪಿಸುತ್ತೇವೆ. ದೇವರ ಮಕ್ಕಳೆಂಬ ಭಾಗ್ಯವನ್ನು ಕಳೆದುಕೊಂಡವರು ನಾವು ಪುನಃ ದೇವರ ಮಕ್ಕಳೆಂದು ಪರಿಗಣಿಸಲ್ಪಡುತ್ತೇವೆ. ದೇವರ ಆ ಸ್ವರ್ಗೀಯ ಜೀವನದಕ್ಕೆ ವಾರಸುದಾರರಾಗಿ ಅಂಥ ಹಕ್ಕನ್ನು ಕಳೆದುಕೊಂಡಿರುವ ನಾವು ಪಾಪದಲ್ಲಿ ಪುನಃ ಯೇಸು ಕ್ರಿಸ್ತರ ಮೂಲಕ ಸ್ವರ್ಗೀಯ ಜೀವನದ ವಾರಸುದಾರರಾಗುತ್ತೇವೆ. ಎಷ್ಟು ಶ್ರೇಷ್ಠ ಉಚಿತ ವರದ ಒಂದು ಪರಿಣಾಮ ದೇವರಲ್ಲಿ ಸತ್ಸಂಬಂಧ ಉಂಟು ಮಾಡುತ್ತದೆ. ಒಬ್ಬ ಮನುಷ್ಯನ ಮೇಲೆ, ಮನುಷ್ಯನ ಅಪರಾಧ ಕಾರಣ ಒಬ್ಬ ವ್ಯಕ್ತಿಯ ಮುಖಾಂತರ ಮರಣವು ಎಲ್ಲ ಮಾನವರ ಮೇಲೆ ದಬ್ಬಾಳಿಕೆ ನಡೆಸುತ್ತು. ನಾವು ಇದನ್ನು ಇಷ್ಟರಲ್ಲೇ ಧ್ಯಾನಿಸಿದ್ದೇವೆ. ಆದರೆ ದೇವರ ವಾಕ್ಯ ಹೇಳ್ತೆ, ಹೇರಳವಾದ ದೈವಾನುಗ್ರಹವನ್ನು ದೇವರೊಡನೆ ಸತ್ಸಂಬಂಧ ಎಂಬ ಉಚಿತಾರ್ಥ ವರವನ್ನು ಪಡೆದವರಾದರೂ ಯೇಸು ಕ್ರಿಸ್ತರೆಂಬ ಮಹಾತ್ಮನ ಮುಖಾಂತರ ನಾವು ಮತ್ತಷ್ಟು ವಿಪುಲವಾಗಿ ಸಜ್ಜೀವವನ್ನು ಪಡೆಯುತ್ತೇವೆ. ದೇವರ ರಾಜ್ಯದಲ್ಲಿ ನಾವು ಒಂದು ಭಾಗವಾಗ್ತೇವೆ.
ಎಷ್ಟೇ ಪಾಪ ಮಾಡಿದರು, ಎಷ್ಟೇ ರೀತಿಯಲ್ಲಿ ನಮ್ಮ ಮೇಲೆ ಪಾಪದ ತೀರ್ಪು ಕೊಡಲ್ಪಟ್ಟರು, ಮರಣದ ತೀರ್ಪು ಕೊಡಲ್ಪಟ್ಟರು, ದೇವರು ಕೊಡುವಂಥ ಆ ಉಚಿತಾರ್ಥವರ, ದೇವರ ಪ್ರೀತಿ, ದೇವರ ಅನುಗ್ರಹ, ದೇವರ ಕೃಪಾನುಶಕ್ತಿ ಅದೆಲ್ಲವೂ ನಮಗೆ ಬಿಡುಗಡೆಯನ್ನು ನೀಡುತ್ತೆ, ಬಿಡುಗಡೆಯನ್ನು ನೀಡುತ್ತೆ. ಮನುಷ್ಯರು ಸಜ್ಜೀವವನ್ನು ಪಡೀತಾರೆ. ಮುಂದೆ ಹೇಳ್ತಾರೆ, ಹಾಗೆ ಒಬ್ಬನ ಸತ್ಕಾರ್ಯದಿಂದ, ಒಬ್ಬನ ಸತ್ಕಾರ್ಯದಿಂದ ಅಂದರೆ ಯೇಸು ಕ್ರಿಸ್ತರ ಸತ್ಕಾರ್ಯದಿಂದ. ಎಂಥ ಸತ್ಕಾರ್ಯ? ನಮಗೋಸ್ಕರ ಆ ಶಿಲುಬೆಯನ್ನು ಹೊತ್ತು ಕಲ್ವಾರಿ ಬೆಟ್ಟಕ್ಕೆ ಸಾಗಿ ನಮಗಾಗಿ ಯಾತನೆಯನ್ನು ಅನುಭವಿಸಿ, ನಮಗೋಸ್ಕರ ರಕ್ತವನ್ನು ಹರಿಸಿ, ನಮಗೋಸ್ಕರ ಆ ಶಿಲುಬೆಯಲ್ಲಿ ಜಡಿಸಿದವರು. ಅಲ್ಲಿ ಆ ಶಿಲುಬೆಯ ಮೇಲೆ 3 ಗಂಟೆ ಹೊತ್ತು ಅಲ್ಲಿ ಈ ಪಟ್ಟ ಯಾತನೆ ನಮಗೆ ಬಿಡುಗಡೆಯನ್ನು ನೀಡಿತು, ಬಿಡುಗಡೆಯನ್ನು ನೀಡಿತು, ವಿಮೋಚನೆ ನೀಡಿತು, ಸಜ್ಜೀವವನ್ನು ನೀಡಿತು. ಒಬ್ಬ ಮನುಷ್ಯನ ಅವಿಧೇಯತೆಯಿಂದ ಎಲ್ಲರೂ ಪಾಪಿಗಳಾದರು, ಯೇಸು ಕ್ರಿಸ್ತರ ಆ ಒಬ್ಬ ಮನುಷ್ಯನ ವಿಧೇಯತೆಯಿಂದ, ಯೇಸು ಕ್ರಿಸ್ತರ ವಿಧೇಯತೆಯಿಂದ ಎಲ್ಲರೂ ದೇವರೊಡನೆ ಸತ್ಸಂಬಂಧ ಹೊಂದುತ್ತಾರೆ. ನೋಡಿ, ಎಷ್ಟು ಒಳ್ಳೆಯ ಒಂದು ನಮಗೊಂದು ಭರವಸೆ. ನಾಶದ ಆ ಒಂದು ಭಯದ ಸಮಯದಲ್ಲಿ ದೇವರಿಂದ ನಮಗೆ ರಕ್ಷಣೆಯ ಭರವಸೆ. ಪಾಪದಿಂದ ಹೊರಬಂದು ಜೀವನದಲ್ಲಿ ಬದುಕುವಂಥ ಭರವಸೆ. ಸಹೋದರ ಸಹೋದರರೇ, ಇದು ನಮಗೆ ಕೊಡಲ್ಪಟ್ಟಿದೆ. ಸಜೀವವನ್ನು ನಾವು ಪಡೆದಿದ್ದೀವಿ. ದೈವ ಜೀವ ನಮ್ಮಲ್ಲಿ ಹರಿದು ಬರುತ್ತದೆ, ದೇವರ ಶಕ್ತಿ ನಮ್ಮಲ್ಲಿ ಹರಿದು ಬರುತ್ತದೆ, ದೇವರ ಕೃಪಾವರಗಳು ನಮ್ಮಲ್ಲಿ ಹರಿದು ಬರುತ್ತವೆ. ಯೇಸು ಕ್ರಿಸ್ತರ ರಕ್ತದ ಮೂಲಕ ಬಿಡುಗಡೆಯನ್ನು ಪಡೆಯುತ್ತೇವೆ. ಇಂಥ ಒಂದು ಭಾಗ್ಯವನ್ನು ನಮಗೆ ಯೇಸು ಕ್ರಿಸ್ತರು ಕೊಟ್ಟಿದ್ದಾರೆ. ಹಾಗಿರುವಾಗ ನಾವು ಎಲ್ಲರೂ ಧರ್ಮ ಪ್ರವೇಶ ಆದಂತೆ ನಾವು ಸಹೋದರ ಸಹೋದರರೇ ಈ ಲೋಕದಲ್ಲಿ ದೈವಾನುಗ್ರಹಕ್ಕೆ ಒಳಪಡಬೇಕು. ಯೇಸು ಕ್ರಿಸ್ತರ ಮೂಲಕ ನಾವು ಹೊಸ ಜೀವನದತ್ತ ಸಾಗಬೇಕು. ಆದ್ದರಿಂದ ಈ ಇವತ್ತಿನ ಧ್ಯಾನದ ಮೂಲಕ ನಾವೆಲ್ಲರೂ ಪಾಪದಿಂದ ಹೊರಬರೋಣ. ನಮಗೋಸ್ಕರ ಜೀವ ಕೊಟ್ಟಂಥ ಆ ಯೇಸು ಕ್ರಿಸ್ತರ ಆ ಒಂದು ಪವಿತ್ರ ಶಕ್ತಿಯ ಮೂಲಕ ನಾವು ನಿತ್ಯ ಜೀವವನ್ನು ಪಡೆಯೋಣ, ಒಳ್ಳೆಯ ಜೀವನವನ್ನು ಜೀವಿಸೋಣ.
ಎಲ್ಲರಿಗೂ ಮಾದರಿಯಾಗೋಣ. ಪಾಪದ ಕೂಪದಿಂದ ಹೊರಬರೋಣ. ಶೈತಾನ ಶಕ್ತಿಯ ಬಂಧನದಿಂದ ಬಿಡುಗಡೆ ಪಡೆಯೋಣ. ಯೇಸು ಕ್ರಿಸ್ತನಲ್ಲಿ ಆ ಸಂತೋಷ, ಆ ಜೀವನದ ಆನಂದ ಅನುಭವ, ಸ್ವರ್ಗೀಯ ಅನುಭವ ನಾವೆಲ್ಲರೂ ನಿತ್ಯ ಪಡೆಯೋಣ. ಅದಕ್ಕಾಗಿ ದೇವರಲ್ಲಿ ಪ್ರಾರ್ಥಿಸೋಣ. ದಯಾಮಯಿ ತಂದೆಯೇ, ನಮ್ಮನ್ನು ಪ್ರೀತಿಸಿದಂತಹ ನೀವು ನಿಮ್ಮ ಏಕಮಾತ್ರ ಪುತ್ರನನ್ನು ಲೋಕಕ್ಕೆ ಕಳುಹಿಸಿ ನಮಗೆ ಬಿಡುಗಡೆಯನ್ನು ನೀಡಿದ್ದೀರಿ. ನಾವು ಯಾರಾದರೂ ಪಾಪದಲ್ಲಿ ಸಾಯಬಾರದು, ಪಾಪದಲ್ಲಿ ನಮ್ಮ ಆತ್ಮನಾಶವಾಗಬಾರದು. ನಾವೆಲ್ಲರೂ ಸ್ವರ್ಗೀಯ ಜೀವನದ ವಾರಸ್ತರ ಆಗಬೇಕು ನಿಮ್ಮ ಆಸೆ. ಇದಕ್ಕೋಸ್ಕರ ನಿಮ್ಮ ಏಕಮಾತ್ರ ಪುತ್ರನನ್ನೇ ಲೋಕಕ್ಕೆ ಕೊಟ್ಟು ತ್ಯಾಗ ಮಾಡಿದ್ದೀರಿ. ಈ ತ್ಯಾಗದ ಫಲ, ಅವರು ಕೊಟ್ಟಂಥ, ಅವರು ಹರಿತಂಥ ರಕ್ತದ ಬೆಲೆಗಾಗಿ ನಾವು ನಮ್ಮ ಜೀವನವನ್ನು ನೀವು ತೋರಿಸಿದ ಆದರ್ಶದಲ್ಲಿ ನಡೆದು, ನಿಮ್ಮ ವಾಕ್ಯದಂತೆ ನಮ್ಮ ಜೀವನ ನಡೆಸಿಕೊಂಡು ನಿಮ್ಮ ವಿಧೇಯ ಮಕ್ಕಳಾಗಿ ನಾವು ಜೀವಿಸಿ ಆ ಸ್ವರ್ಗೀಯ ಸುಖದಲ್ಲಿ ಒಂದು ದಿನ ನಿಮ್ಮೊಂದಿಗಿರುವಂಥ ಭಾಗ್ಯ ನಮಗೆ ದಯಪಾಲಿಸಿರೆಂದು ನಾವು ನಿಮ್ಮಲ್ಲಿ ಪ್ರಾರ್ಥಿಸ್ತೇವೆ. ಆಮೇನ್.